Hi students, welcome to Anu Educational Channel. 10ನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಇಂದು 21-3-2025ರಂದು ನಡೆದ ಕನ್ನಡ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ ನಂಬರ್ 1, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಒಟ್ಟು 6 ಪ್ರಶ್ನೆಗಳನ್ನು ಕೇಳಲಾಗಿದೆ. ನೀವು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಬೇಕು. ಮೊದಲನೇ ಪ್ರಶ್ನೆ, ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಅನುಸ್ವಾರ ವಿಸರ್ಗಗಳನ್ನು ಯೋಗವಾಹಕಗಳೆಂದು ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ 2, ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಲೋಕದೊಳ್ ಇದರಲ್ಲಿ ಕೊನೆಯದಾಗಿ ದೋಳ್ ಎಂದು ಬರುತ್ತದೆ. ಆದ್ದರಿಂದ ಇದರಲ್ಲಿರುವ ವಿಭಕ್ತಿ ಪ್ರತ್ಯಯ ಎ ಪ್ರಥಮ, ಬಿ ತೃತೀಯ, ಸಿ ಪಂಚಮಿ, ಡಿ ಸಪ್ತಮಿ ಎಂದು ಕೊಟ್ಟಿದ್ದಾರೆ. ಉತ್ತರ ಡಿ ಸಪ್ತಮಿ. ಪ್ರಶ್ನೆ ನಂಬರ್ 3, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ಗಮಕ ಸಮಾಸ, ಬಿ ದ್ವಿಗು ಸಮಾಸ, ಸಿ ಅಂಶಿ ಸಮಾಸ, ಡಿ ಕ್ರಿಯಾ ಸಮಾಸ. ಕಂಗೆಡು ಈ ಪದವು ಡಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಪ್ರಶ್ನೆ ನಂಬರ್ 4, ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ. ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಯಾವುದು? ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಉತ್ತರ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ ನಂಬರ್ 5, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವ ಪದ. ಎ ಅಜಂತ, ಬಿ ವಿದ್ಯಾಭ್ಯಾಸ, ಸಿ ಅತ್ಯಾದರ, ಡಿ ಸನ್ಮಾನ. ಇಲ್ಲಿ ಉತ್ತರ ಸನ್ಮಾನ. ಪ್ರಶ್ನೆ ನಂಬರ್ 6, ಜಾಣತನ ಎಂಬುದು ಈ ವ್ಯಾಕರಣಾಂಶವಾಗಿದೆ. ಎ ತದ್ದಿತಾಂಶ ಭಾವನಾಮ, ಬಿ ತದ್ದಿತಾಂಶ ನಾಮ, ಸಿ ತದ್ದಿತಾಂತಾವ್ಯಯ. ಇಲ್ಲಿ ಉತ್ತರ ತದ್ದಿತಾಂತ ಭಾವನಾಮವಾಗಿದೆ. ಪ್ರಶ್ನೆ ನಂಬರ್ 2, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದವನ್ನು ಬರೆಯಿರಿ. ಇಲ್ಲಿ ಏಳನೇ ಪ್ರಶ್ನೆಯನ್ನು ನೋಡೋಣ. ದೃಷ್ಟಿ ದಿಟ್ಟಿ ತಪಸ್ವಿ ಇದರ ಮುಂದಿನ ಪದವನ್ನು ನಾವು ಬರೆಯಬೇಕು. ಉತ್ತರವನ್ನ ನೋಡೋಣ.
ದೃಷ್ಟಿ, ದಿಟ್ಟಿ, ತಪಸ್ವಿ, ತವಸಿಯಾಗಿದೆ. ಪ್ರಶ್ನೆ ನಂಬರ್ 8, ನಾನು ಪುರುಷಾರ್ಥಕ ಸರ್ವನಾಮ, ಯಾರು ಇದು ಯಾವ ನಾಮವಾಗುತ್ತದೆ ಎಂದು ನಾವು ಬರೆಯಬೇಕು. ನಾನು ಪುರುಷಾರ್ಥಕ ಸರ್ವನಾಮ, ಯಾರು ಪ್ರಶ್ನಾರ್ಥಕ ಸರ್ವನಾಮವಾಗಿದೆ. ಪ್ರಶ್ನೆ ನಂಬರ್ 9, ಸುಮ್ಮನೆ ಸಮಾನಾರ್ಥಕಾವ್ಯಯ, ಸರಸರನೆ ಇದು ಏನು ಎಂಬುದನ್ನು ಬರೆಯಬೇಕು. ಸರಸರನೆ ಇದು ಅನುಕರಣಾವ್ಯಯವಾಗಿದೆ, ಅಂದರೆ ಇದು ಅನುಕರಣೆಯಾಗಿ ಬಳಸುವಂತಹ ಪದ. ಪ್ರಶ್ನೆ ನಂಬರ್ 10, ಸಕಾರಿ ಸಕ್ಕರೆ ಕಳುವ್ಯಾರೆ ಏನು ಎಂಬುದನ್ನು ಬರೆಯಬೇಕಾಗಿದೆ. ಕಳುವ್ಯಾರೆಯನ್ನು ಸರಿಯಾಗಿ ಬರೆದಾಗ ಕಳುಹಿಸಿದ್ದಾರೆ ಎಂದು ಬರುತ್ತದೆ, ಆದ್ದರಿಂದ ಉತ್ತರ ಕಳುಹಿಸಿದ್ದಾರೆ. ಪ್ರಶ್ನೆ ನಂಬರ್ 3, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ 7 ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 7. ಪ್ರಶ್ನೆ ನಂಬರ್ 11, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಾಸ್ತ್ರ ಹಿರ್ದಿ ಪುಸ್ತಕ. ಪ್ರಶ್ನೆ ನಂಬರ್ 12, ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಹಳಕಟ್ಟಿಯವರು. ಶಬರಿ ರಾಮಲಕ್ಷ್ಮಣರಿಗಾಗಿ ಏನನ್ನು ಸಂಗ್ರಹಿಸಿದ್ದಳು? ಶಬರಿ ರಾಮಲಕ್ಷ್ಮಣರಿಗಾಗಿ ಹೂವು, ಹಣ್ಣು, ಮಧುಪರ್ಕ ಸಂಗ್ರಹಿಸಿದ್ದಳು. ಪ್ರಶ್ನೆ ನಂಬರ್ 14, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಇವರಿಗೆ ಮೊದಲಿನಂತೆ ಸಲುಗೆ ಕೊಟ್ಟರೆ ಹಾಳಾಗುತ್ತಾರೆ ಎಂದುಕೊಂಡು ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಿದನು. ಪ್ರಶ್ನೆ ನಂಬರ್ 15, ದುರ್ಯೋಧನನು ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಕ್ಕಾಗಿ ಹೇಳಿದನು? ದುರ್ಯೋಧನನು ಅರ್ಜುನ ಮತ್ತು ಭೀಮರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಕ್ಕಾಗಿ ಹೇಳಿದನು. ಪ್ರಶ್ನೆ ನಂಬರ್ 16, ಮುನಿಸುತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಮುನಿಸುತರು ಅವರು ನಮ್ಮನ್ನು ಹೊಡೆಯುತ್ತಾರೆ ಎಂದುಕೊಂಡು ಹೆದರಿದರು. ಪ್ರಶ್ನೆ ನಂಬರ್ 17, ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣಿಸುತ್ತದೆ.
ಈ ವಿಡಿಯೋದಲ್ಲಿ ನಾವು 1ರಿಂದ 17ರ ಪ್ರಶ್ನೆಯವರೆಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಪ್ರಶ್ನೆಗಳ ಉತ್ತರಗಳ ಬಗ್ಗೆ ಚರ್ಚಿಸೋಣ. ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ಅನು ಎಜುಕೇಷನಲ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.